ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಎ ಪಿ ಎಲ್ ಕಾರ್ಡ್ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ, ನಮ್ಮದು ಸುಮ್ಮ ಸುಮ್ಮನೆ ರದ್ದು ಮಾಡಿಬಿಡ್ತಾರೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು ನೀವು, ಎ ಪಿ ಎಲ್ ಮತ್ತು B P L card okay ಸೇರ್ಪಡೆ. B P L B P ಎಲ್ಗೆ ಅನರ್ಹರಾದವರು ಎ ಪಿ ಎಲ್ಗೆ ಸೇರ್ಪಡೆ. ರಾಜ್ಯದಲ್ಲಿ ಇರ್ತಕ್ಕಂತಹ ಯಾವುದೇ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡುವುದಿಲ್ಲ ಅಂತ ಹೇಳಿ ಬಿ ಪಿ ಎಲ್ ಅರ್ಹರಲ್ಲದವರು, ತೆರಿಗೆದಾರರು, ಅನುಕೂಲಸ್ಥರು ಎ ಪಿ ಎಲ್ಗೆ ಬದಲಾಯಿಸ್ತೀವಿ. ಬಿ ಪಿ ಎಲ್ ಇದ್ದವ್ರನ್ನ ಎ ಪಿ ಎಲ್ಗೆ ಬದಲಾಯಿಸ್ತೀವಿ, ಆದರೆ ನಾವು ಯಾವುದೇ ಕಾರಣಕ್ಕೂ ರದ್ದು ಮಾಡಲ್ಲ ಅಂತ ಹೇಳಿದರೆ. ಸೊ ರಾಜ್ಯದಲ್ಲಿ ಯಾವುದೇ B P L A P L ಕಾರ್ಡ್ಗಳನ್ನು ರದ್ದು ಮಾಡುವುದಿಲ್ಲ. ಬಿ ಪಿ ಎಲ್ಗೆ ಅರ್ಹರಲ್ಲದವರನ್ನು ತೆರಿಗೆದಾರರು ಇನ್ನು ಅನುಕೂಲಸ್ಥರು ಎ ಪಿ ಎಲ್ಗೆ ಬದಲಾಯಿಸಲಾಗುತ್ತದೆ ಎಂದು ಆಹಾರ ನಾಗರಿಕ ಸಚಿವ ಸರಬರಾಜು ಗ್ರಾಹಕರ ವ್ಯವಹಾರ ವ್ಯವಹಾರಗಳ ಸಚಿವರಾದ ಮುನಿಯಪ್ಪರವರು ತಿಳಿಸಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ರದ್ದು ಮಾಡೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಓಕೆನಾ? ಸೊ ನೀವು ನೋಡ್ತಾ ಹೋಗ್ಬೋದು, ಯಾವುದೇ ಕಾರಣಕ್ಕೂ ಕೂಡ ರದ್ದು ಮಾಡೋದಿಲ್ಲ. ಸೊ ಹಾಗೆ ಸ್ಥಗಿತಗೊಂಡ ಆಯುಷ್ಮಾನ್ ಭಾರತ ಕಾರ್ಡ್ ನೋಂದಣಿ ಮರಳಿ ಪ್ರಾರಂಭ, ಪಿ ವಿ ಎಸ್ ಕಾರ್ಡ್ಗಳನ್ನು ಪ್ರಿಂಟ್ ಪಡೆಯಲು ಭೇಟಿ. ಇನ್ನು ಆಯುಷ್ಮಾನ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಆಯುಷ್ಮಾನ್ ಕಾರ್ಡನ್ನು ಸೊ ನೀವು ಮಾಡಿಲ್ವೋ, ಸೊ ಆದಷ್ಟು ಬೇಗ ಆಯುಷ್ಮಾನ್ ಕಾರ್ಡುಗಳನ್ನು ಮಾಡಿಸ್ಕೊಳ್ಳಿ. ನೋಡಿ, ಬಿ ಪಿ ಎಲ್ ಪಡಿತರ ಕಾರ್ಡುದಾರರಿಗೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಇರುತ್ತೆ. ನಿಮ್ದು ಏನಾದರೂ ಆಯುಷ್ಮಾನ್ ಕಾರ್ಡ್ ಇದ್ದರೆ ಓಕೆ. ಆರೋಗ್ಯ ಆಯುಷ್ಮಾನ್ ಕಾರ್ಡ್ ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಆರೋಗ್ಯ ಕರ್ನಾಟಕ. ಬಿ ಪಿ ಎಲ್ ಕಾರ್ಡ್ದಾರರಿಗೆ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆ. ಇನ್ನು ಎ ಪಿ ಎಲ್ ಕಾರ್ಡ್ದಾರರಿಗೆ ಮೂವತ್ತು ಪರ್ಸೆಂಟ್ ರಿಯಾತಿ ರಿಯಾಯಿತಿ ಇರುತ್ತೆ. ಓಕೆನಾ? ಇದಿಷ್ಟು ಆಯುಷ್ಮಾನ್ ಕಾರ್ಡ್ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಸೊ ಇನ್ನು
ಸೂಚನೆ: ಇನ್ನಿತರ ಸರ್ಕಾರಿ ಸೌಲಭ್ಯ ಹಾಗೂ ಮೆಡಿಕಲ್ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ.
ನೋಡಿ,
ಸೂಚನೆ: ಇನ್ನಿತರ ಸರ್ಕಾರಿ ಸೌಲಭ್ಯ ಹಾಗೂ ಮೆಡಿಕಲ್ ಎಮರ್ಜೆನ್ಸಿ ಸಂದರ್ಭಗಳಲ್ಲಿ ಉಪಯೋಗ. ಸದ್ಯಕ್ಕೆ ಇ ಶ್ರಮ್ ಕಾರ್ಡ್ ಹೊಂದಿರುವ ಕಾರ್ಮಿಕರಿಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲು ನೆರವು ಒದಗಿಸಲಾಗಿದೆ. ಇ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಸಂಪರ್ಕಿಸಿ. ಕರ್ನಾಟಕ ಒನ್ ಕೇಂದ್ರ, ಶಾಬಾದಿ ಬಿಲ್ಡಿಂಗ್.
ಸೊ ಇನ್ನು ಈ ಶ್ರಮ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಬೇರೆ ಅರ್ಜಿ ಸಲ್ಲಿಸಿದರೆ ಏನಾಗುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಸಣ್ಣ ರೈತರು, ಕೂಲಿ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಮೀನುಗಾರರು, ಬೀಡಿ ಕಟ್ಟುವವರು, ಕಟ್ಟಡ ಕಾರ್ಮಿಕರು, ಕಲ್ಲಿನ ಕೆಲಸಗಾರರು, ಓಕೆ, ಶಾಮೀನ್ ಹಾಕೋರು, ನೇಕಾರರು, ಶುಶ್ರೂಷಕಿಯರು, ಗೃಹ ಕಾರ್ಮಿಕರು, ತರಕಾರಿ ಹಣ್ಣು ಮಾರಾಟಗಾರರು, ಪತ್ರಿಕೆ ಮಾರಾಟಗಾರರು, ರಿಕ್ಷಾ ಎಳೆಯುವವರು, ಆಟೋ ಚಾಲಕರು, ಕ್ಷೌರಿಕರು, ಗೃಹ ಸೇವಕರು, ಬೀದಿ ವ್ಯಾಪಾರಿಗಳು, ನೇರಗ ಕಾರ್ಯಕರ್ತರು, ಇವರೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಬೇರೆ ಅರ್ಜಿ ಸಲ್ಲಿಸಿದ್ರೆ ಏನಾಗುತ್ತೆ ಅಂದರೆ ಕ್ಯಾನ್ಸಲ್ ಆಗುತ್ತೆ. ಅರ್ಜಿ ಸಲ್ಲಿಸೋಕ್ಕೆ Aadhaar card, bank card, Aadhaar card Aadhaar link ಇರ್ತಕ್ಕಂಥ ಮೊಬೈಲ್ ನಂಬರ್ ಇದ್ದರೆ ಸಾಕು. ಇನ್ನು ಈ ಶ್ರಮ್ ಕಾರ್ಡ್ ಇದ್ದರೆ ಆಘಾತದಿಂದ ಮರಣ ಹೊಂದಿದ್ದಲ್ಲಿ, ಶಾಶ್ವತ ದುರ್ಬಲತೆ ಹೊಂದಿದ್ದಲ್ಲಿ ಎರಡು ಲಕ್ಷ ರೂಪಾಯಿ ಆಗ ಭಾಗಶಃ ಅಂಗವೈಕಲ್ಯಕ್ಕೆ ನಿಮಗೇನಾದರೂ ಅದರಿಂದ ಇದು ಅಂಗ ನಿಮ್ಮದು ಏನಾದರೂ ಒಂದು ಪಾರ್ಟ್ ಏನಾದರೂ ಹೋದರೆ ಸೊ ಅದಕ್ಕೆ ಒಂದು ಲಕ್ಷ ರೂಪಾಯಿನ ಕೊಡ್ತಾರೆ. ರಾಷ್ಟ್ರೀಯ ವಿಪತ್ತು ಕೋವಿಡ್ ಹತ್ತೊಂಬತ್ತರ ಸಾಂಕ್ರಾಮಿಕ ಪಿಡುಗಿನಂತಹ ಪರಿಸ್ಥಿತಿಗಳಲ್ಲಿ ಆರ್ಯ ಕಾರ್ಮಿಕರಿಗೆ ನೆರವನ್ನು ಕೂಡ ನೀಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.